ಇನ್ನೊಂದು ಹೊಚ್ಚ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇದೀಗ ನಾವು 6 ಸೆಮ್ ಸ್ಟಾರ್ಟಿಂಗಿಗೆ ಒಂದು ಟ್ರಿಪ್ನ ರೆಡಿ ಮಾಡಿತ್ತು. ಅನ್ಪ್ಲ್ಯಾನ್ ಟ್ರಿಪ್ ಇದು, ಸ್ಪಾಟಲ್ಲೇ ಪ್ಲ್ಯಾನ್ ಅದು. ಎಲ್ಲಿಗೆ ಅಂದ್ರೆ ಎಲ್ಲಿಗೆ ಪ್ಲೇಸ್ ಎಲ್ಲಿಗನ ನೆನಪೋಯ್ತಾ? ತೊಂಬಟ್ಟು, ತೊಂಬಟ್ಟು, ತೊಂಬಟ್ಟು ಗೊತ್ತು. ಇದೀಗ ನಾವು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದ ತಗೊಂಡು ಈ ವರ್ಷದೆಲ್ಲ ಸಕ್ಸಸ್ಫುಲ್ ಆಗಲಿ ಅನ್ಕೊಂಡು, ಲಾಸ್ಟ್ ಸೆಮ್ ಸಕ್ಸಸ್ಫುಲ್ ಆಗಲಿ ಅನ್ಕೊಂಡು ಬೇಡ್ಕಂತ ನಮ್ಮ ಮುಂದಿನ ಕಾರ್ಯಕ್ರಮ ಭೋಜನವನ್ನು ಮಾಡ್ಕೊಳ್ತಾ ತೊಂಬಟ್ಟಿಗೆ ನಮ್ಮ ನಡೆ ಹೋಗ್ತಾ ಇದೆ. ಕಣ್ಣು ಕವರಾಡಿ ಹತ್ರ ಇತ್ತು. ಒಟ್ಟು ನಾವು 14 ಜನ ಇತ್ತು, 7 ಗಾಡಿ ಎಲ್ಲ. ಈಗ ನಾವು ಒಂದು ಪಿಟ್ ಸ್ಟಾಪ್ ತಗೊಂಡಿದ್ದು. ನಮ್ಮ ಇವ್ರು ನೋಡಿ, ತಿಮ್ಮನ್ ತಿಮಾಲಯನ್. ಏ ತಿಮ್ಮ, ತಿಮ್ಮ, ನಮ್ಮ ಬಾಯ್ಸ್ ಎಲ್ಲ ಈಗ ಇದ್ಯಾವುದು ಎನ್ನಬೈಲ್, ಎನ್ನಬೈಲಲ್ಲಿ ಇದ್ದೇವೆ. ಎನ್ನಬೈಲ್, ಎನ್ನಬೈಲ್ ಅಂತಂದರೆ 7 ಗಾಡಿಗೆ ನಾನು ಸಂದೀಪ್ ಆ್ಯಕ್ಚುಲಿ ಹಿಂದಿದ್ದಾರೆ. ಆರ್ ನಾವೇ ಫಸ್ಟ್ ಪ್ಲೇಸಿಗೆ ಬಂತು. ಅವರೆಲ್ಲ ಎಲ್ಲೋ ಅವ್ರಂದು ದೇವ್ರಣ ಗೊತ್ತಿಲ್ಲ. ಕಾಲ್ ಮಾಡು ಅಂದ್ರೆ ನೆಟ್ವರ್ಕು ಇಲ್ಲ. ತೊಂಬಟ್ಟು ಅನ್ಕೊಂಡು ನಾವು ತೊಂಬಟ್ಟಿಗೆ ಬಂತು. ಅವ್ರು ಎಲ್ಲಿದ್ರು ಕಾಲ್ ಮಾಡ್ತಿದ್ರು ಅಂತ ಸಂದೀಪ ಎಂತ ಎಲ್ಲಿದ್ರು ಏನು. ನಮ್ಮ ಗಾಯ್ಸ್ ಎಲ್ಲ ಬರ್ತಾ ಇದ್ರು ಅನ್ಸುತ್ತೆ. ಒಂದು ಸೌಂಡ್ ಕೇಂತಿತ್ತಪ್ಪ, ರೆಡ್ ರೋಸ್ಟರ್ ತಿಮ್ಮನ್ ತಿಮಾಲಯನಂದ. ಕಾಮ್ಕ ಅವ್ರ ರಿಯಾಕ್ಷನ್ ಎಲ್ಲ ಹೆಂಗಿತ್ತ ಕಾಣ್ಕಿ. ಅಲ್ಲ ನೀರು ಸೈಲಿ ನೀವು ಎಲ್ಲೋದ್ರೆ ಫಸ್ಟ್ ಇದ್ದದ್ದು ನೀನಪ್ಪ. ಅಲ್ಲಿ ಎಲ್ಲೋರಿ ನೀವು? ಯಾರ ಹೊರನೆಲ್ಲ ಹೈ ಕಡೆ ಬಂದಿದ್ರಪ್ಪ. ತಡಿ ಕಾಮ. ಅಲ್ಲ ಎಲ್ಲೋ ಅದ್ದ ನೀವು ಎಲ್ಲೋ ಅದ್ದ? ಏ ಚೂರು ಮುಂದೆ ಎಷ್ಟು ಮುಂದವ್ರಿ ಎಲ್ಲೋರಿ? ಲಾಸ್ಟ್ ಇದು ನಾವಪ್ಪ ಮಾರೆ. ಅಲ್ಲ ಎಲ್ಲೋ ಅದ ನಿಖಿಲ, ನೀನೊಂದು ವೈಸ್ ಪ್ರೆಸಿಡೆಂಟ್ ಆಗಿ ಕರ್ಕಾಪ್ಕತ್ಲಿ ಇವ್ರನ್ನೆಲ್ಲ. ನೀ ಅಂತ ಕೋಲ್ ಹಿಡ್ಕಂತ ಚಿರತೆ ಬರ್ತದೆ ಬೆರ್ಸುಕ ಅದ್ರಾಗೆ. ಎಲ್ಲೆಲ್ಲ ಹೋಗಿ ಬಂದ್ರಿ ಬಾವ? ಅಲ್ಲ ದಾರಿ ಗೊತ್ತಿಲ್ದಿರೆ ಮುಂದೆ ಹಬ್ಕಾಗ, ದಾರಿ ಗೊತ್ತಿಲ್ದಿರೆ ಮುಂದೆ ಹಬ್ಕಾಗ, ನಾಯಿ ಕಡೆ ನಮ್ ಹಿಂದ್ ಬರ್ಕ. ನಿಮ್ಗೆ ಗೊತ್ತಾಯ್ತಾ? ಎಂತ? ಯಾರ ಅವ ಇವತ್ತು ಸ್ವಲ್ಪ ನಶೆದಾಗಿದೆ, ನಶೆ ಅವನು. ನೀರ್ ಬಾಟ್ಲಿ ಕೊಟ್ಟು ತಕ ಬಂದು ಒಂದು ಎರಡು ಫುಟ್ಬಾಲ್ ಒಂದು ವುಡ್ಲ್ಯಾಂಡ್ ಶೂ ಒಂದು ಗುದಿತ್ತು ನನಗೂ ತೊಳೆದ ಹೇಗೆ ಕೊಡಿಲ್ಲ. ಹಾಂ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೂಡ. Finally reached our destination Tombattu. ಎಂತಂದ್ರೆ ನಮ್ಗೆ ಈಗ ಪ್ಲೇಸ್ ಎಲ್ಲ ಇಲ್ಲ ಕವರ್ ಮಾಡೋಕೆ. ಆಲ್ರೆಡಿ ಎಲ್ಲ ಕವರ್ ಮಾಡಿ ಆಯ್ತು ನಾವು ಹತ್ರ ಹತ್ರ ಇದ್ದ ಟ್ರೆಕ್ಕಿಂಗ್ ಪ್ಲೇಸ್ ಎಲ್ಲ. ನೆಕ್ಸ್ಟ್ ನಮ್ದಿಗೆ ಏಪ್ರಿಲ್ ಮೇಗೆ ಕಾಲೇಜ್ ಮುಗೀತು. ಎಲ್ಲ ನೀರು ಇರುವುದಿಲ್ಲ, ಎಂತ ಮಾಡ್ಕರಿಲ್ಲ. ನಮಗೆ ಡೆಸ್ಟಿನೇಷನ್ ಮುಖ್ಯ ಅಲ್ಲ, ನಾವು ಹೋಗುವಂಥ ದಾರಿಯಲ್ಲಿ ಸಿಗುವಂಥ ಒಂದು ವೈಬ್ಸೇ ಮುಖ್ಯ ಅಲ್ಲ ನಿಖಿಲ? ಯಾ ಸರ ಇಲ್ಲಿ ಅವನ ಆಸೆ ನನ್ನ ಮಗ.
ಗಾಂಜಾ ಹೊಡ್ಕ ಬತ್ತವರೆ ಜೀವ.
ಓಯ್ ಶೆಟ್ರೆ.
ಜೀವ ತಗೋ ಬತ್ತ, ಜೀವ ತಗೋ, ಯಾರ್ದ ಜೀವ ತಗೋ ಬತ್ತ ಮಾರೆ. ಯಾಕೆ ಸಾಯ್ತಿ ನಶೆ ಹೊಡ್ಕ
ಅಲ್ಲ.
ಹಾಲಾಡಿ ಬದೆಗೆ ಸೊಪ್ಪಲ್ಲ ಎಳ್ಕ ಬತ್ರಿ.
ಗುಡ ಅಲ್ಲಿ ಕಾಡ್ಗಳ ಅಲ್ಲಿ ಕಾಡು. ಓ, ಎಲ್ಲ ತಕೊಂಡೆ ಬೈದ್ರೆ ಬಾಟ್ಲಿ ಇಲ್ಲಿ ಕೊಡು, ಇಲ್ಲಿ ಕೊಡು.
ಇದೆಂತ ಇದು ನೀನಾ?
ನಿಂದು ಇದೆಯಾ ನಿಮ್ಮ ಇದಕ್ಕೆ ಸೈಡ್ಸಿಗೆ ತಗೋ. ಒಳಗಿಟ್ಟಿದೆ. ನಾನು ಎಡಿಟ್ ಮಾಡು ನಾನೇ. ಹಿಡ್ಕೊ ಹಿಡ್ಕೊ ಹಿಡ್ಕೊ. ಅಲ್ಲಿಂದ ಬಿದ್ದದ್ದು ಜನ ಮೊಬೈಲ್ ಗಿಬೈಲ್ ಎಲ್ಲ ಚೆಂಡಿ ಆಯ್ತಂದು. ಈ ಸಲ ನೀನೇ ನನ್ನ ಬ್ಲಾಗ್ಗೆ ಬಿದ್ದದ್ದ ಕೊಡ ನಂಗೆ ಹಾಕ್ತೀನಿ. ಸಾವಿನಿಂದ ಗೆದ್ದು ಬಂದ ನಿಕೀಶ. ಈ ಇದು ಹೊಂಡ ಹೊಂಡ ಕಾಣ್ಗಡ. ಮಂಜುಮಲ್ ಬಾಯ್ಸ್ ಆತಿದ್ನಲ್ಲ ಕಡೆ, ಈಗ ಎಲ್ಲಿದ್ದವ ನಿಕೀಶ್? ನಿಕೀಶ್ ಮೋಣೆ ಒಳ್ಳೆ ಎದ್ದು ಬರ್ತಿದ್ದ ಅನ್ಕ. ನಿಕೀಶ್ ಮೋಣೆ ರಾಮ ಆಕಾಶ ಹೊಂಡಕ್ ಬಿದ್ದದ್ ಗಡೆ. ನಾನು ಇವತ್ತು ದೇವ್ರಿಗೆ ಡಬ್ಬಿಗೆ ದುಡ್ಡು ಹಾಕಿ ಬಂದೆ ಅಲ್ಲೇ, ಅದ್ರಾಗೆ ನೀವು ಉಳದ್. ನಿಕೀಶ್ ಮೋಣೆ ಕಾಮ ಮೊಬೈಲ್ ಕಾಮ.
ದೇವಸ್ಥಾನ ಕೂಟಕ್ಕೆ.
ನಿಮ್ಗೆ ರಾವ್ ಗೌಲ್ ತಿಂದಿರಿ, ಸತ್ತೋತಿರಿ ನೀವು. ಓ, ಪ್ಲಾಸ್ ಐತಲ್ಲ.
ಅಲ್ಲ ಅಲ್ಲ ಅಲ್ಲ, ಮೊಬೈಲ್ ಆನ್ ಮಾಡೋಕೆ ಆಗೈತೆ ನೀವು ನೀರು ಬಿದ್ರೆ ನಾವು. ಸಿಮ್ ತೆಗಿ, ಸಿಮ್ ತೆಗಿ.
ಸಮ ಆಳ ಇತ್ತದ. ನೀನ್ ಬೇಡ, ಅಳದು ಇಳುದಲ್ಲ ಬೇಡ. ಏ, ಅಲ್ಲೇ ಕಡೆ ಬೇಡ, ಬಾ, ಸಾಕ್ ಬಾ.
ನೋಯ್ತಾನ?
ಅಂದ್ರೆ ಒಣ ಮೀನು ಅದ ಬಿಸಿಲಿಟ್ಟು ಮಾಡೋಕೆ.
ಲೌಡ ಒಳಗಿದು ಹಾಕಿಲ್ಲ ನೋಡೋದಿಲ್ಲ.
ಭಂಡಾರ್ಕಸ್ ಕಾಲೇಜ್ನ ಅಡ್ವಾಂಟೇಜ್ ಇದೆ, ಮಧ್ಯಾಹ್ನ ರಜೆ ಇರುತ್ತೆ. ಶುಕ್ರ ಅಂದ್ರೆ ವಾರದಾಗ ಒಂದ್ 2 ದಿನ ರಜೆ ಇಲ್ದಿರೋ ನಾವು ರಜೆ ಹಾಕಿ ಬರ್ತಿದ್ ಬಿಡಿ, ಅದು ಬೇರೆ ವಿಷಯ. ಎಲ್ಲಿ ಕಾಣಿ ಒಂದ್ ನಿಕೇಶ್ ಬಿದ್ ಸ್ಪಾಟ್ ಅನ್ನ ಈಗ ಅಳತಿ ಮಾಡಕ್ ಬಂದಿರ ನಮ್ಮ ನಿಖಿಲ. ಆಕ ಓ, ಇದು ಸುಮಾರು ಡೀಪ್ ಇತ್ತ. ಮತ್ತೆ ಹುಟ್ಟಿ ಬಂದ ನಮ್ಮ ನಿಖೀಶ. ಇಲ್ಲಿಂದ ಸ್ವೀಟ್ ಪಚಕ್. ಇದೀಗ ಇಲ್ಲೊಂದು ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ ಹತ್ರ ಬಂತ ಗಾಡಿದೆಲ್ಲ ಫೋಟೋ ತೆಗಿತಾ ಇತ್ತು. ಇದೀಗ ಹೊಸಂಗಡಿಯಲ್ಲಿ ಇದ್ದೇವೆ ನಾವು. ಹಾ, ಮಾಡು ಮಾಡು, ನಾನು ರೆಡಿ. ಜೈ. ಇದೀಗ ನಾವಿಲ್ಲೊಂದು ಬ್ರಿಡ್ಜ್ ಇತ್ತ, ಬ್ರಿಡ್ಜ್ ಕೆಳಗೆ ಒಳ್ಳೆ ಕ್ಲೀನ್ ಇರುತ್ತೆ ಅನ್ಕೊಂಡೆಲ್ಲ ಹಾರು ಅನ್ಕ ಬೈಂತಪ್ಪ. ಒಬ್ಬೊಬ್ಬರೇ ಬರ್ತಾ ಇದ್ರು. ಎಲ್ಲ ಕುಡ್ಲು ಫಾಲ್ಸಿನ ಮೆಮೊರೀಸ್ ನೆನಪಾಗ್ತಾ ಇದ್ದಾರೆ. ಕರ್ಕಿ ಆದಿಸ ಬಿ ಸತ್ತೋತಿದ್ದ ಅಲ್ಲ ಕರ್ಕಿ? ಮುಳುಗಿ, ಹಾ ಅದೇ ಮುಳುಗಿ.
ಸೊಂಟದ ಕೆಳಗೆ.
ಹಾ, ಅಲ್ಲ ನಮ್ಮ ಸಂದೀಪ್ ಹೇಳ್ತೀವಿ ಸುಳ್ಳು ಹಂಗಾರೆ.
ಸೊಂಟದ ಕೆಳಗೆ ನೀರು ಮುಳುಗಿ ಸಾಯ್ತಿದ್ದ, ಸೊಂಟದ ಕೆಳಗೆ ನೀರು.
ಹಾ ಹಾರ. ಹಾ, ನಾ ಬತ್ತೆ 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 ನಾ ಬತ್ತೆ ಬತ್ತೆ ಬತ್ತೆ. ಎಲ್ಲ ಸ್ವಿಮ್ ಸೂಟಿಗೆ ರೆಡಿ ಆಗ್ತಾ ಇದ್ದಾರೆ. ಸ್ವಿಮ್ ಸೂಟಲ್ಲಿ ಅಲ್ಲಿ ಮೂರು ಜನ ಅಲ್ಲೇ ಇದ್ರು. ಹಾ. ಏ, ಕೊಂತಿ ಕೊಂತಿ ಈ ಗಾಡಿ ಬಿದ್ದ, ಬೆಂಚ್ ಬಿದ್ದ, ಬೆಂಚ್ ಬಿದ್ದ. ಓ, ಬೆಂಚ ಇಲ್ಕಮ್ಮ ಸೊಡ್ಕಮ್ಮ.
ನಿಂಗೆ ಎರಡು ಬತ್ತಾ?
ನಾವು ಬತ್ತು ಮಾರ.
ವಿಡಿಯೋ ವಿಡಿಯೋ ಬತ್ತಕ್ಕೆ ಅಂತ ಬತ್ತಿಲ್ಲ ಅಂತ.
ಗಡೆ ಸರ ಬಿದ್ದೋಗ್ಕಿತ್ತ ಬೆಂಚೆ ಗಡ ಸರ ಬಿದ್ದೋಗ್ಕಿತ್ತ.
ಕಾಮ ವಿಡಿಯೋ ಕಾಮ.
ಹಾ ಬರತ್ತಾ? ಹೆಂಗಿತ್ ನೀರು? ಕಳ್ಚಿಡ ಕಳ್ಚಿಡ ಬ್ಯಾಗ್ ಯಾಕ?
60.
ಇದು ಕಾಣಿ ಎಲ್ಲ ನೀರೇ ಇಳಿದಿತ್ತ. ಕರ್ಕಿ ಒಬ್ಬ ಒಳ್ಳೆ ಶಿಸ್ತಾಗಿ ಕೂಕೊಂಡಿದ್ದ ಒಳ್ಳೆ. ನೀವು ಇಲ್ಲಿದ್ದ ಅದು ಬರಲ್ಲ ಬರಲ್ಲ ಬರಲ್ಲ. ಎಲ್ಲ ಒಳ್ಳೆ ಗಮ್ಮತ್ ಮಾಡ್ತಾ ಇತ್ತು. ಇದು ನೋಡಿ BCK memories. ಇದೀಗ ಎಲ್ಲ ರೆಡಿ ಆಗ್ತಾ ಇದ್ರ ಹುಡುಗರೆಲ್ಲ. ತಿಮ್ಮ, ಅದ್ ನಿಂದ ಬನ್ನೇನಲ್ದ? ಅಲ್ಲ ತಿಮ್ಮ, ನಿಂದ ಅಲ್ದದ? ಅವ ಬೆಗ್ರು ಆಸ್ತಿ ಕಂಡು ಕೇಳ್ತಿದ್ದ, ಅವಂದಲ್ಲ ಅಂಬ್ರದು. ಅವ್ನ್ ಬನೇ ಹುಡುಕಿ ಬಾರೆ, ಇಲ್ಲಿ ಬಳ್ಕೋಯ್ತ ಕಾಣಿ. ಓ ಬಿಸಾಡ್ದ ಹೋಗ.
ಅಂಗಿ ಅಂಗಿ ಕಾಣ, ಬೇಕಾದ್ರೆ ವಾಸನೆ ಕಾಣ, ಮೂಸಿ ಕಾಣ. ಇವತ್ತಿನ ಈ ವ್ಲಾಗ್ನಲ್ಲಿ ಪ್ರಥಮವಾಗಿ ಮತ್ತೆ ಹುಟ್ಟಿ ಬಂದ ಒಂದು ಗೆಳೆಯ, ಸಾವಿನಿಂದ ಪಾರಾಗಿ ಬಂದವನು ಇವ. ಎರಡನೇ ಹೂವ ಇಲ್ಲಿದ್ದೆ ಕಡಿ ಇವ ಅಭಿಷೇಕ. ಮೂರಲ್ಲಿದೆ ಸಂಜೆ ಕೊಂಡಲ್ಲ, ಇನ್ನು ಕೆಂಪು ವಳಿ ವಳಿ ಆಯ್ತು. ಮೂರ ತಿಮ್ಮ ಸರಿ ಇದ್ದ, ತಿಮ್ಮ ಸರಿ ಇದ್ದ. ನಾಲ್ಕು ಹಣ ಒಟ್ಟಿಗೆ. ಮತ್ ಮನೆ ಕಳ್ಸುದ್ಲ ವ್ಲಾಗ್ ಕಂಡರ್. ಅಭಿಷೇಕ್ ಅವರು ಹಾರಿಸಿದ ಜಂಪಿಗೆ ಮನೋಹರ್ ಅವರು ಕೂತ್ಕೊಂಡು, ಮನೋಹರ್ ತೆಗ್ದಿಲ್ಲ. Is the man. ನಿಮ್ದು ಎಂತ ಐತೆ? ಬೀಗ ಕಳೆದೈತ ಗಾಡಿ ಬೀಗ ಇವ್ರದ? ಮನೆಗೆ ಹೆಂಗ್ ಹೋತ್ರಿ ಈಗ? ದುಡ್ಡು ಹೋತ್ರಿ? ಇದೀಗ ಬ್ಯಾಕ್ ಟು ಹೋಮ್, ಎಲ್ಲ ಮನೆಗೆ ಹೋಗ್ತಾ ಇದ್ದೇವೆ.
ಏ.
ಪಣಜಿ ಅಲ್ಲೇ? ಪಣಜಿ, ಪಣಜಿ ಮುಂದ ಅಲ್ಲ, ಗುಣಜಿ ಹತ್ರ ಅಲ್ಲ ಅದ? ಪಣಜಿ ಮುಂದ.
ಪಣಜಿ, ಗೋವಾ, ಗೋವಾ.
ಹೌದಾ? ಪಣಜಿ ಮುಂದೆ, ಗುಣಜಿ ಹತ್ರ.
ಏ, ಇದೇಂತ ಉದ್ನೆ ಕಣೋ ಅದು? ಹಾ, ಇಲ್ಲ ಇಲ್ಲ ಇಲ್ಲ, ಇಲ್ಲಿತ್ತಲ್ಲ.
ದಾರಿ ಅದಲ್ಲ ಇದು. ಎಲ್ಲಿ ಹೋಗ್ತೀಯಾ? ಬೇಡ, ಮತ್ತೆ ಅದಕ್ಕೆ ಹೋದ್ರೆ ಗುಡ್ಡಿಗೆ.
Next time, next time.
ಪ್ಲೇಸಿಗೆ ಆ್ಯಕ್ಚುಲಿ ನಮ್ದು ಹಳಿ ವ್ಲಾಗ್ ಹೈಯೆಸ್ಟ್ ರೀಚ್ ಆದ ವ್ಲಾಗಿಗೆ ಇವ್ರು ಮುಂದೆ ಹೋದಾರ. ಇವ್ರು ಇದೇ ಗಾಡಿ ಇರಲ್ಲ ನಿಗಿಲ್ಲ ನೀವೆಲ್ಲ 2 ಕಿಲೋಮೀಟ್ರ್ ಮುಂದೆ ಹೋಗಿ ಕಡೆ ವಾಪಸ್ ಬಂದಾರ. ಹೈಯೆಸ್ಟ್ ರೀಚ್ ಆದ ನಮ್ದು ಪ್ಲೇಸ್ ಇದೆ ಮೆಟ್ಟುಕಲ್ ಗುಡ್ಡ.
8,000 ವ್ಯೂಸ್.
1 ಮಿಲಿಯನ್.
8,000 ಅಲ್ಲ, 4,000. ನಾವು ಸಿದ್ದಾಪುರದಾಗಿತ್ತ. ಸಿದ್ದಾಪುರದಾಗೆಲ್ಲ ಫಾಸ್ಟ್ ಫುಡ್ ತಿಂಬ ಅಂದ ಮೈನ್ ಫಾಸ್ಟ್ ಫುಡ್ ತಿನ್ಕೊಂಡು ಎಲ್ಲ ಸೀದಾ ಮನೆಗೆ ನಡುದು. ಇದೇ ಥರ ಅಡ್ವೆಂಚರಸ್ ಟ್ರೆಕ್ಕಿಂಗ್ ಟ್ರಿಪ್ ಫನ್ ಎಲ್ಲ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ BCK Riders. ಹಾ, ಅದೆಲ್ಲ ಬೇಡ, ಅದೆಲ್ಲ ಬೇಡ.